Hi hello all, welcome back to my YouTube channel @Manikarthi7. ಎಲ್ಲರೂ ಹೇಗಿದ್ದೀರಾ? ಇವತ್ತು ಆಫ್ಟರ್ನೂನ್ 3 ಓ ಕ್ಲಾಕಿಂದ ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಜ್ಜಿ ತಿನ್ನಬೇಕು ಅನ್ನೋ ಆಸೆ ತುಂಬಾ ಆಗಿಬಿಟ್ಟಿದೆ. ಇವತ್ತು ಅಂತ ಹೇಳಬಾರ್ದು, ಅದು ಸುಳ್ಳಾಗುತ್ತೆ. ತುಂಬ ದಿನಗಳಿಂದ ಮೆಣಸಿನ್ಕಾಯಿ ಬಜ್ಜಿ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಅದಕ್ಕೆ ಇವತ್ತು ಬಜ್ಜಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಇನ್ನು ಫಿಕ್ಸ್ ಆಗಿಬಿಟ್ವೆ. ಇನ್ನು ಮಗು ಅಂತೂ ಮಲಗಿದೆ, ಅದಕ್ಕೆ ಬೇಗ ಬೇಗ ಮಾಡ್ಕೊಂಬಿಡೋಣ. ನಾನು ಬಜ್ಜಿ ಯಾವ ರೀತಿ ಮಾಡ್ತೀನಿ ಅನ್ನೋದು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಮೊದಲನೇದಾಗಿ ನಾನು ಕಡಲೆ ಹಿಟ್ಟು, ಇಲ್ಲಿ ಶಂಕರ್ ಕಡಲೆ ಹಿಟ್ಟು ತಗೊತಾ ಇದ್ದೀನಿ. ಕಡಲೆ ಹಿಟ್ಟನ್ನ ಜಲ್ಲಡಿ ಹಿಡ್ಕೊತಾ ಇದ್ದೀನಿ. ಜಲ್ಲಡಿ ಹಿಡಿದಾಗ ಏನಾಗುತ್ತೆ ಅಂದರೆ ಉಂಡೆಗಳಿಲ್ಲದೆ ಚೆನ್ನಾಗಿ ಬರುತ್ತೆ ಬಜ್ಜಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಪುಡಿ, ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಸ್ವಲ್ಪ ನೀರಾಗಿ ಕಲ್ಸ್ಕೊಂತಾರೆ. ವಾಮ್ ಇದ್ದರೆ ವಾಮ್ ಕೂಡ ಹಾಕಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾನು ವಾಮ್ ಇರಲಿಲ್ಲ, ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ವಾಮ್ ಇದ್ದರೆ ವಾಮ್ ಕೂಡ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬೆರೆಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನೀರಾಗೆ ಮಾಡ್ಕೋಬೇಕು. ಬಜ್ಜಿ ಮೆಣಸಿನ್ಕಾಯಿ ಯಾವಾಗಾದರೂ ಹಿಟ್ಟು ಬಂದು ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಸಾಫ್ಟಾಗಿರಬೇಕು. ಸ್ವಲ್ಪ ಜಾರಾಗಿದ್ರೇ ಚೆನ್ನಾಗಿರೋದು, ನೀರು ನೀರಾಗಿದ್ರೇ. ನೋಡಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ವಿಧವಾಗಿದ್ದರೆ ಮೆಣಸಿನ್ಕಾಯಿ ಬಜ್ಜಿ ಅಂತೂ ಸೂಪರ್ ಟೇಸ್ಟಾಗಿ ಬರುತ್ತೆ. ಎಷ್ಟು ದಿನದಿಂದ ಅನ್ಕೊತಾ ಇದ್ದೀವಿ ಅಂದರೆ ಬಜ್ಜಿ ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ದಿನಗಳಿಂದ, ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ದಿನದಿಂದ ಅನ್ಕೊತಾ ಇದ್ದೀವಿ. ಅರೌಂಡ್ ಒಂದು 6 ಮಂತ್ಸಿಂದ ಅನ್ಕೊತಾ ಇರ್ತೀವೇನೋ ಬಜ್ಜಿ ಮೆಣಸಿನ್ಕಾಯಿ ತೊಗೊಬಂದು ಬಜ್ಜಿ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ರೇ ಬಜ್ಜಿ ಮೆಣಸಿನ್ಕಾಯಿ ಸೂಪರಾಗಿ ಕಾಣಿಸ್ತಾ ಇದೆಯಲ್ಲ, ಕಲರ್ ನೋಡಿದ್ರೇ ತಿನ್ಬೇಕು ಅನಿಸ್ಬೇಕು, ಆ ರೀತಿ ಇದ್ದಾವೆ. ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು. ನಾನು ಅರ್ಧಕ್ಕೆ ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ, ಆಫ್ ಮಾಡ್ಕೊತಾ ಇದ್ದೀನಿ. ಯಾಕೆ ಮೇಡಮ್ ಬಜ್ಜಿ ತಿನ್ಬೇಕಂದ್ರೆ ಇಷ್ಟು ದಿನ ಬೇಕಂತ ಅನ್ಕೊತಾ ಇದ್ದೀರಾ? ಏನೂ ಇಲ್ಲ, ಪಾಪುನ ಇಟ್ಕೊಂಡು ಬಜ್ಜಿಗಳು ಹಾಕ್ಕೊಳ್ಳೋದಂತೆ, ಅದು ಮಾಡೋದು ಇದು ಮಾಡೋದು ತುಂಬಾ ಕಷ್ಟ ಆಗ್ತದೆ. ಯಾಕಂದರೆ ನಾನು ಒಂದು ಕಡೆ ಮಾಡ್ತಾಯಿದ್ರೆ ಅವರು ಇನ್ನೊಂದು ಕೆಲಸ ಮಾಡ್ತಾಯಿರ್ತಾರೆ. ಇನ್ನು ಚಿಕ್ಕವನಂತೂ ಹೇಳೋಂಗೆ ಇಲ್ಲ, ನಿಮಗೆಲ್ಲರಿಗೂ ಗೊತ್ತಿದೆ. ಮೇಲೆ ಹತ್ತೋದು, ಕೆಳಗಡೆ ಇಳಿಯೋದು, ಅದ್ರ ಮೇಲೆ ಹತ್ತೋದು, ಇದ್ರ ಮೇಲೆ ಇಳಿಯೋದು, ಎಲ್ಲಿ ತಗಲ್ಸ್ಕೊತಾನೋ ಅಂತ ನನಗೆ ಭಯ. ಮತ್ತು ಬಜ್ಜಿ ಮೆಣಸಿನ್ಕಾಯಿ ಕಟ್ ಮಾಡಿದ್ಮೇಲೆ ಒಳಗಡೆ ಬೀಜ ಇದೆಯಲ್ಲ ಅದನ್ನು ಕೂಡ ತೆಗೆದುಬಿಡ್ತೀನಿ ನಾನು, ಯಾಕಂದರೆ ಖಾರ ಇರುತ್ತೇನೋ ಅಂತ. 90% ಎಲ್ಲ ತೆಗೆದುಬಿಟ್ಟೆ ಮಾಡ್ತೀನಿ ಯಾವಾಗಲೂ. ಇನ್ನು ಇದಕ್ಕೆ ನಾನು ಖಾರ ಕೂಡ ಬೆರೆಸಲ್ಲ, ಹೀಗೆ ಈ ಲೋಟನಲ್ಲಿ ಹಾಕ್ಕೊಂಬಿಟ್ಟು ಬಜ್ಜಿ ಮೆಣಸಿನ್ಕಾಯಿ ಇದರಲ್ಲಿ ಡಿಪ್ ಮಾಡಿ ಎಣ್ಣೆಗೆ ಹಾಕ್ಕೊತೀನಿ. ಎಣ್ಣೆ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ, ಕಾಯೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಇನ್ನು ಮಕ್ಕಳು ತಿಂತಾರೇನೋ ನೋಡಬೇಕು, ಹೇಳೋಕ್ಕಾಗಲ್ಲ, ಮಕ್ಕಳು ತಿನ್ನೋದಿಲ್ಲ 90%. ಇನ್ನು ಅವ್ರಿಗೋಸ್ಕರ ನಾನು ಆಲೂಗಡ್ಡೆನ ಒಟ್ಟು ತೆಗಿತಾ ಇದ್ದೀನಿ. ಆಲೂಗಡ್ಡೆ ಬಜ್ಜಿ ಹಾಕ್ಕೊಡೋಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕವನೇನು ತಿನ್ನಲ್ಲ, ದೊಡ್ಡವನಿಗೋಸ್ಕರ ಮಾತ್ರ ಮಾಡ್ತಾಯಿದ್ದೀನಿ. ತಿಂದರೆ ತಿನ್ನಲಿ, ಹೇಗಾದರೂ ಆಗಲಿ ಪರವಾಗಿಲ್ಲ. ಚಿಕ್ಕವನಿಂಥವೆಲ್ಲ ಇನ್ನೂ ಏನೂ ತಿನ್ನೋದಿಲ್ಲ ಅವನು, ಊಟನೇ ತಿನ್ನಲ್ಲ, ಇನ್ನೇನೂ ತಿನ್ನಲ್ಲ ಅವನು, ಸರಿಯಾಗಿ ಏನೂ ತಿನ್ನಲ್ಲ. ದೊಡ್ಡವನಿಗೋಸ್ಕರ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಬಜ್ಜಿ ಹಾಕೋಣ ಅಂತ ಹೇಳ್ಬಿಟ್ಟು ಒಟ್ಟು ತೆಗಿತಾ ಇದ್ದೀನಿ. ಎಣ್ಣೆ ಕಾಯೋಷ್ಟರಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಇನ್ನು ಎಣ್ಣೆ ಕಾಗಿದೆ. ಈ ಥರ ಲೋಟನಲ್ಲಿ ಹಾಕ್ಕೊಂಡು ನಾವು ಡಿಪ್ ಮಾಡಿ ಹಾಕೋದ್ರಿಂದ ಮೆಣಸಿನ್ಕಾಯಿ ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದನೂ ಚೆನ್ನಾಗಿ ಬರುತ್ತೆ. ಮತ್ತು ನಮಗೆ ಎಷ್ಟು ಬೇಕೋ ಅಷ್ಟು ಥಿಕ್ನೆಸ್ ಎಷ್ಟು ಬೇಕೋ ಚೆನ್ನಾಗಿ ಹಾಕ್ಕೋಬೋದು ಈ ರೀತಿ ಹಾಕಿದಾಗ. ನಾನು ಇದನ್ನು ಸಹ ನಾನು ಒಂದು ಯೂಟ್ಯೂಬ್ ವೀಡಿಯೋನಲ್ಲಿ ನೋಡಿದೆ, ನಾನು ಮಾಡ್ತಾ ಇದ್ದದ್ದನ್ನು. ನಾನು ಆವಾಗಿಂದ ಇದನ್ನು ಇದೇ ರೀತಿ ಫಾಲೋ ಮಾಡ್ತೀನಿ. ಅದಕ್ಕೆ ಮುಂಚೆ ನಾನು ಪಾತ್ರೆಯಲ್ಲಿ ಹೆಂಗೆ ಹಾಕ್ಕೊತೀವೋ, ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡಿರ್ತೀನಲ್ಲ, ಅದರಲ್ಲೇ ಡಿಪ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೆ. ಆವಾಗ ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ, ಇದರಲ್ಲಿ ಚೆನ್ನಾಗಿ ಹಾಕ್ಬೋದು, ಇದು ಚೆನ್ನಾಗಿ ವರ್ಕೌಟ್ ಆಗುತ್ತೆ ತಡಿ ಅಂತ ಹೇಳ್ಬಿಟ್ಟು ಇದನ್ನು ನಾನು ಅದೇ ರೀತಿನ ಫಾಲೋ ಮಾಡ್ತಾಯಿದ್ದೀನಿ. ಇನ್ನು ಬಜ್ಜಿ ಅಂತೂ ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ. ಅವ್ರಿಗೆ ಬಜ್ಜಿಗಳಂದರೆ ತುಂಬ ಇಷ್ಟ. ಆದರೆ ಇತ್ತೀಚೆಗಂತೂ ಪಾಪ ಅವ್ರು ಏನೂ ಕೇಳೋದೇ ಇಲ್ಲ, ಇಂಥದ್ದು ಮಾಡು ಅಂಥದ್ದು ಮಾಡು ಅಂತ. ಏನು ಮಾಡಿದ್ರೇನೂ ಸರಿ ಅದಕ್ಕೆ ಒಪ್ಕೊತಾರೆ. ಯಾಕಂದರೆ ಅವರು ನೋಡ್ತಾರಲ್ಲ ಸಿಚುಯೇಷನು, ಮಕ್ಕಳನ್ನ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಸುಮ್ಮನೆ ಯಾಕೆ ರಿಸ್ಕು ಮಾಡೋದು ಒಂದು ಕಡೆ ಆದರೆ ಮತ್ತೆ ಆ ಪಾತ್ರೆಗಳೆಲ್ಲ ಉಜ್ಜಬೇಕಲ್ಲ ಅನ್ನೋದು ಅವರು ತುಂಬಾ ಯೋಚನೆ ಮಾಡ್ತಾರೆ. ಪಾಪ ಅವ್ರು ಏನು ಕೇಳೋದೇ ಇಲ್ಲ. ಯಾಕೆ ಇಷ್ಟು ಕಷ್ಟಪಟ್ಟು ಮನೆಯಲ್ಲೇ ಮಾಡ್ಕೋಬೇಕಾ ಅನ್ಕೊತಾ ಇದ್ದೀರಾ? ಯಾಕಂದರೆ ನಮ್ಮೂರಲ್ಲಿ ಬಜ್ಜಿ ಮಾಡೋರು, ಅದರಲ್ಲಿ ವೆಜ್ ಮಾಡೋರು ತುಂಬ ಕಡಿಮೆ, ನಾನ್ ವೆಜ್ ಮಾಡಿ ಬಜ್ಜಿಗಳು ಹಾಕೋರು ಇದ್ದಾರೆ. ಅದಕ್ಕೋಸ್ಕರ ನಾವು ಪ್ಯೂರ್ಲಿ ವೆಜಿಟೇರಿಯನ್ ಆಗಿರೋದ್ರಿಂದ ನಾವು ಇಲ್ಲಿ ಹೊರಗಡೆ ಯಾವ ಬಜ್ಜಿಗಳಾಗಲಿ ಬೋಂಡ ಆಗಲಿ ಯಾವುದು ತೊಗೊಂಬರೋದಿಲ್ಲ. ಆಲ್ಮೋಸ್ಟ್ ಅಲ್ಲೆಲ್ಲ ಮನೆಯಲ್ಲೇ ಪ್ರಿಫರ್ ಮಾಡ್ತೀನಿ ನಾನು. ಇನ್ನು ಬಜ್ಜಿ ಅಂತೂ ಸೂಪರ್ ಟೇಸ್ಟಾಗಿ ಬಂದಿದೆ. ನಮ್ಮ ಮನೆಯವರು ಹೇಳ್ತಾ ಇದ್ದಾರೆ, ನೀನು ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕೋ, ಇನ್ನೂ ಟೇಸ್ಟಾಗಿ ಬರುತ್ತೆ ಅಂತ, ಇನ್ನೂ ತುಂಬ ಚೆನ್ನಾಗಿರುತ್ತೆ, ನೀನು ಉಪ್ಪು ಖಾರ ಹಾಕ್ಕೊಂಡು ತಿನ್ನು ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಟೇಸ್ಟ್ ಸೂಪರಾಗಿದೆ ಅಂತ ಹೇಳಿದ್ರು. ಮತ್ತು ಅದಕ್ಕೆ ನಾವು ಈರುಳ್ಳಿ ಹಾಗೆ ಕ್ಯಾರೆಟ್ನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಸೈಡ್ಗೆ ಹಾಕ್ಕೊಂಡು ತಿಂತಾಯಿದ್ದೀವಿ. ನನಗೆ ಈ ಥರ ಮಾಡಿದ್ದಕ್ಕೆ ಕಟ್ ಬಜ್ಜಿ ಅಂದರೆ ತುಂಬ ಇಷ್ಟ ನನಗೆ. ಸರಿ, ಇನ್ನು ಅದೆಲ್ಲ ಮಾಡ್ಕೊಂಡಿರೋಕ್ಕಾಗಲ್ಲ, ಟೈಮ್ ಆಗಲ್ಲ ಅಂತ ಹೇಳ್ಬಿಟ್ಟು ಇದೇ ರೀತಿ ಹಾಕ್ಕೊಂಡು ತಿಂದ್ವಿ. ಕಟ್ ಬಜ್ಜಿ ಅಂದರೆ ಗೊತ್ತಲ್ಲ, ಫಸ್ಟ್ ಒಂದು ಸಲ ಬಜ್ಜಿ ಹಾಕ್ಬಿಟ್ಟು ಮತ್ತೆ ಅದನ್ನು ಕಟ್ ಮಾಡಿಬಿಟ್ಟು ಮತ್ತೆ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಮೇಲೆ ಉಪ್ಪು ಖಾರ ಹಾಗೆ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕ್ಕೊಂಡು ತಿಂತೀವಲ್ಲ, ಅದು ಕಟ್ ಬಜ್ಜಿ. ಈಗ ಮಕ್ಕಳಿಗೋಸ್ಕರ ಆಲೂಗಡ್ಡೆ ಬಜ್ಜಿ ಹಾಕ್ತಾಯಿದ್ದೀನಿ. ಈ ವ್ಲಾಗ್ ಬಂದು ಕ್ರಿಸ್ಮಸ್ ದಿನದ್ದು. ಇವತ್ತು ತುಂಬ ತುಂಬ ಸ್ಪೆಷಲ್ ಡೇ, ಯಾಕಂದರೆ ನಮ್ಮ ಮನೆಯವ್ರದ್ದು ಬರ್ತಡೇ. ನಮ್ಮ ಮನೆಯವ್ರು ಹುಟ್ಟಿದ್ದು ಕ್ರಿಸ್ಮಸ್ ದಿನ, December/25. ಇವತ್ತು ನಮ್ಮ ಮನೆಯವ್ರದ್ದು ಬರ್ತಡೇ. ಆದರೆ ನಾನು ಬರ್ತಡೇ ಅಂತ ಹೇಳಿಬಿಟ್ಟು ಬಜ್ಜಿ ಮಾಡಲಿಲ್ಲ. ತುಂಬ ದಿನ ಆಯ್ತಲ್ಲ, ಅವ್ರು ಹೇಗೋ ಕೇಳ್ತಾ ಇಲ್ಲ, ಮಾಡೋಣ, ಕಷ್ಟನೋ ಏನೋ, ಮಗು ಮಲಗಿದ್ದಾನಲ್ಲ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಬಜ್ಜಿ ಮಾಡ್ತಾ ಇರೋದು. ಆಲೂಗಡ್ಡೆ ಬಜ್ಜಿ ನೋಡಿ ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಆ ಬಜ್ಜಿನೂ ಚೆನ್ನಾಗಿತ್ತು, ಆಲೂಗಡ್ಡೆ ಬಜ್ಜಿನೂ ಚೆನ್ನಾಗಿತ್ತು. ಇನ್ನು ಅಷ್ಟರಲ್ಲಿ ಮಣಿಕಂಠ ಕೂಡ 4:30 ಆಗಿತ್ತು. ಅಷ್ಟರಲ್ಲಿ ನಾವಿಬ್ಬರು ತಿಂದ್ವಿ. ಮಣಿಕಂಠ ಎದ್ದೇಳೋಷ್ಟರಲ್ಲಿ 4:30 ಆಗಿತ್ತು. ಇನ್ನು ಮಣಿಕಂಠಗೆ ಹಾಕ್ಕೊಡ್ತಾ ಇದ್ದೀನಿ ಇವಾಗ. ಚಿಕ್ಕವನು ಸ್ವಲ್ಪ ಲೇಟಾಗಿ ಮಲಗಿದ್ದಾನೆ, ಅದಕ್ಕೋಸ್ಕರ ಅವನು ಇನ್ನೂ ಈಗಲೇ ಎದ್ದೇಳಲ್ಲ. ಮಣಿಕಂಠ ತುಂಬ ಬೇಗ ಮಲ್ಕೊಂಡು, ಅವನು ಮಲಗಿದ ನಂತರ ಇವನು ಮಲಗಿರೋದಕ್ಕೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಾನೆ ಅವನು. ಇವಾಗ ಇನ್ನು ಇದೆಲ್ಲ ತಿಂದಮೇಲೆ ಕಾಫಿ ಖಂಡಿತ ಬೇಕೇ ಬೇಕಲ್ವ, ಕಾಫಿ ಇದ್ರೇ ಟೇಸ್ಟ್. ಇನ್ನು ಆ್ಯಕ್ಚುಲಿ ಕಾಫಿನೂ ಮೆಣಸಿನ್ಕಾಯಿ ಬಜ್ಜಿ ಪಕ್ಕದಲ್ಲಿ ಇಟ್ಕೊಂಡು ತಿಂತಾಯಿದ್ರೆ ಸೂಪರ್ ಟೇಸ್ಟಾಗಿರುತ್ತೆ. ಈ ರೀತಿ ತಿನ್ನೋದು ಯಾರಿಗೆಲ್ಲ ಇಷ್ಟ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಒಂದು ಕಡೆ ಬಜ್ಜಿ ಇಟ್ಕೋಬೇಕು, ಮತ್ತೊಂದು ಕಡೆ ಕಾಫಿ ಇಟ್ಕೋಬೇಕು. ಒಂಚೂರು ಕಾಫಿ ಕುಡಿಬೇಕು, ಸ್ವಲ್ಪ ಬಜ್ಜಿ ತಿನ್ನಬೇಕು. ಈ ರೀತಿ ತಿನ್ನೋದು ಎಷ್ಟು ಜನಕ್ಕೆ ಇಷ್ಟ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಯಾವಾಗಲೂ ವಾಯ್ಸ್ ಓವರ್ನ telugu ನಲ್ಲಿ ಕೊಡ್ತಾ ಇದ್ನಲ್ಲ, ಆಟೋಮೆಟಿಕ್ಲಿ ನನಗೆ ಸ್ಟಾರ್ಟಿಂಗಿಂದನೇ kannada ನೇ ಬಂದುಬಿಡ್ತು. ಅರ್ಧಕ್ಕೆ ಬಂದಮೇಲೆ ಅರ್ಥ ಆಗ್ತದೆ, ಅಯ್ಯೋ ನಾನು telugu ನಲ್ಲಿ ತಾನೇ ಹೇಳ್ಬೇಕಾಗಿದ್ದು, kannada ದಲ್ಲಿ ಹೇಳಿಬಿಟ್ನೆ ಅಂತ. ಪರವಾಗಿಲ್ಲ ಬಿಡು ಅಂತ ಹೇಳಿಬಿಟ್ಟು kannada ದಲ್ಲೇ ವಾಯ್ಸ್ ಓವರ್ ಕೊಟ್ಬಿಡೋಣ ಈ ವ್ಲಾಗ್ ಫುಲ್ಲು ಅಂತ ಹೇಳಿಬಿಟ್ಟು kannada ದಲ್ಲೇ ಕಂಟಿನ್ಯೂಷನ್ ಮಾಡಿಬಿಟ್ಟೆ. ನಾನಿನ್ನು ಬಜ್ಜಿಗಳ ಕೆಲಸ, ಕಾಫಿ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ 3 o'clock start ಮಾಡಿದ್ರೆ 5:30ನೇ ಆಗಿಬಿಡ್ತು ಎಲ್ಲ ಮುಗಿಯೋಷ್ಟರಲ್ಲಿ. ಇನ್ನು ಸಾಯಂಕಾಲ ಆಯ್ತಲ್ಲ, ಇನ್ನು ದೇವ್ರ ದೀಪ ಕೂಡ ಹಚ್ಚಿ ಆಯಿತು. ಬೆಳಗ್ಗೆ ಕೂಡ ಮಾಡಿರಲಿಲ್ಲ, ಅದಕ್ಕೆ ಸಾಯಂಕಾಲ ಇನ್ನು ದೇವ್ರಿಗೆಲ್ಲ ಹೂವು ಇಟ್ಟು ಪೂಜೆ ಕೂಡ ಮಾಡಿ ಆಯಿತು. ಇನ್ನು ಚಿಕ್ಕವನು ಏನೋ ಬರ್ಕೊತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ TV ನೋಡೋಣ ಅಂತ ಹೇಳ್ಬಿಟ್ಟು ETV ಸಿನಿಮಾನಲ್ಲಿ ಮುವ್ವ ಗೋಪಾಲುಡು ಫಿಲಮ್ ಹಾಕಿದ್ರು. ನನಗೆ ತುಂಬಾ ಇಷ್ಟ ಆಗಿನ ಫಿಲಮ್ಸ್ ಅಂದರೆ ನನಗೆ ತುಂಬಾ ಇಷ್ಟ. ಅದರಲ್ಲೂ ಬಾಲಕೃಷ್ಣ, ಚಿರಂಜೀವಿ ಎಲ್ಲ ಒಬ್ಬರು ಫ್ಯಾನ್ ಅಂತ ಏನೂ ಹೇಳಲ್ಲ, ಎಲ್ಲ ಆಗಿನ ಕಾಲದಲ್ಲಿ ಸ್ಟೋರಿ ಓರಿಯೆಂಟೆಡ್ ಇರ್ತಾ ಇತ್ತಲ್ಲ, ಅದಕ್ಕೆ ನನಗೆ ತುಂಬ ಇಷ್ಟ. ಈ ಮುವ್ವ ಗೋಪಾಲುಡು ಫಿಲಮ್ ಯಾರಿಗೆಲ್ಲ ಇಷ್ಟ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ಊಟದ ಟೈಮ್ ಆಗೋಯ್ತು, ಮಕ್ಕಳಿಗೆಲ್ಲ ತಿನ್ನಿಸಿ ಆಯಿತು. 8 ಗಂಟೆ ಆಗಿರುತ್ತೆ ನಾನು ಊಟ ಮಾಡೋಷ್ಟರಲ್ಲಿ. ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ಲು ಅನ್ನ ಕಾಳು ಸಾರು, ಕರ್ನಾಟಕ ಸ್ಪೆಷಲ್ಲು ಅವರೆಕಾಳು ಸಾರು. ಎಷ್ಟು ಜನಕ್ಕೆ ಅವರೆಕಾಳು ಸಾರು, ಬೇಳೆ ಸಾರು ಅಂದರೆ ಇಷ್ಟ ಅಂತ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನು ನೈಟ್ ಆಯಿತು, ಇನ್ನು ಪಾತ್ರೆ ಎಲ್ಲ ಉಜ್ಜಿದ್ದಾಯಿತು. ಪಾತ್ರೆ ಉಜ್ಜಿ ಕಿಚನೆಲ್ಲ ಕ್ಲೀನ್ ಮಾಡಿ ಇನ್ನು ಸ್ಟವ್ ಹತ್ರ ಎಲ್ಲ ರಂಗೋಲಿ ಎಲ್ಲ ಹಾಕಿ ಎಲ್ಲ ಮುಗಿಸೋಷ್ಟರಲ್ಲಿ ಅರೌಂಡ್ ಒಂದು 9:30 ಆಗಿರ್ಬೋದು ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ. ತುಂಬ ದಿನ ಆಯಿತು ನೈಟ್ ಹೊತ್ತು ಕ್ಲೀನ್ ಮಾಡಿ, ಇವತ್ತು ಎಲ್ಲ ಕೆಲಸ ಮುಗಿಸಿ ಮಲ್ಗೋಷ್ಟರಲ್ಲಿ 10 o'clock ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.